ಮೊದಲನೇದಾಗಿ ನಮ್ಮ ಆಲೂರು ಗ್ರಾಮ ಪಂಚಾಯಿತಿಯ ಪರವಾಗಿ, ನಮ್ಮ ಯಲಹಂಕ ಕ್ಷೇತ್ರದ ಪರವಾಗಿ, ಅಭಿವೃದ್ಧಿಯ ಹರಿಕಾರರು, ಈ ದೇಶ ಕಂಡಂಥ ಧೀಮಂತ ರಾಜಕಾರಣಿ, ಈ ಪ್ರಪಂಚನೇ ಮೆಚ್ಕೊಳ್ಳುವಂಥ ಒಬ್ಬ ಹಿಂದುಳಿದ ವರ್ಗದ ನಾಯಕ ಈ ದೇಶದ ಪ್ರಧಾನಿಯಾಗಿರೋದು ನಮ್ಮೆಲ್ಲರ ಹೆಮ್ಮೆಯ ವಿಷಯ. ಹಾಗೆ ಈ ಶುಭ ಸಂದರ್ಭದಲ್ಲಿ ನಮ್ಮೆಲ್ಲರ ಪರವಾಗಿ ಮೊದಲನೇದಾಗಿ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಅವರು ಎಪ್ಪತ್ತೈದು ವಸಂತಕ್ಕೆ ಕಾಲಿಡ್ತಾ ಇದ್ದಾರೆ. ಎಪ್ಪತ್ತೈದನೇ ಹುಟ್ಟುಹಬ್ಬ. ಎಪ್ಪತ್ತೈದನೇ ಹುಟ್ಟುಹಬ್ಬಕ್ಕೆ ಈ ಬಿ ಜೆ ಪಿ ಸಂಸ್ಕೃತಿ ಪ್ರಕಾರ ಅವರು ನಿರ್ಗಮಿಸಬೇಕು ಅಂತ ಎಲ್ಲರೂ ಕೇಳ್ತಾ ಇದ್ರು. ಆದರೆ ಈ ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ಏನು ಬೇರೆ ದೇಶದವರು ಪ್ಲಸ್ಸು ನಮ್ಮ ಭಾರತ ದೇಶದ ಎಲ್ಲ ಜನತೆನೂ ಅವ್ರು ಇನ್ನೂ ನೂರು ವರ್ಷ ಕಾಲ ಈ ದೇಶ ಸೇವೆ ಮಾಡಲಿ ಅಂತ ಆಶಯ ಪಡ್ತಾವ್ರೆ. ಅದರಂತೆ ನಾವು ಸಹ ಇನ್ನೂ ಅವರೇ ಮುಂದುವರೆದು ನಮ್ಮ ಭಾರತ ದೇಶದ ಕೀರ್ತಿ ಪತಾಕೆನ ಉತ್ತುಂಗಕ್ಕೇರಿಸ್ಲಿ. ಈಗ ನಮ್ಮ ಭಾರತ ದೇಶ ನರೇಂದ್ರ ಮೋದಿಯವರು ಪ್ರಧಾನಿ ಆಗೋಕ್ಕೆ ಮುಂಚೆ ಹನ್ನೊಂದು ಹನ್ನೆರಡನೇ ಸ್ಥಾನದಲ್ಲಿತ್ತು, ಈಗ ನಾಲ್ಕನೇ ಸ್ಥಾನಕ್ಕೆ ಬಂದದೆ. ಅದು ಎರಡನೇ ಸ್ಥಾನ ಒಂದನೇ ಸ್ಥಾನಕ್ಕೆ ಬರಲಿ ಭಾರತ ದೇಶ ಅಂತ ಈ ಶುಭ ಸಂದರ್ಭದಲ್ಲಿ ನಾವು ಆ ಭಗವಂತನಲ್ಲಿ ಬೇಡ್ತಾ, ಭಗವಂತ ಅವ್ರಿಗೆ ಆಯಸ್ಸು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ, ನಮ್ಮ ನಮ್ಮ ನೇತಾರರು, ನಮ್ಮ ಯಲಹಂಕ ಕ್ಷೇತ್ರದ ಶಾಸಕರು ವಿಶ್ವನಾಥ್ ಅಣ್ಣವರು ಈ ಸ್ವಚ್ಛತಾ ಕಾರ್ಯಕ್ರಮನ ಪ್ರತಿ ವರ್ಷ ಮಾಡ್ತಾ ಇದೀವಿ ನಾವು. ಪ್ರತಿ ಕಾರ್ಯಕ್ರಮದಲ್ಲಿ ಅವ್ರು ಹೇಳೋದು ಸ್ವಚ್ಛತೆ ಬಗ್ಗೆ ಆದ್ಯತೆ ಕೊಡಿ, ನಿಮ್ಮ ಆರೋಗ್ಯದ ಬಗ್ಗೆ ಆದ್ಯತೆ ಕೊಡಿ, ಆಮೇಲೆ ಎಲ್ಲ ರೀತಿ ಎಲ್ಲರೂ ಆರೋಗ್ಯನ ತಪಾಸಣೆ ಮಾಡಿಸ್ಕೊಳ್ಳಿ, ಸೊ ನೀವು ನಿಮ್ಮ ಮನೆ ಪರಿಸರ ಎಲ್ಲ ಸ್ವಚ್ಛವಾಗಿ ಇಟ್ಕೊಳ್ಳಿ ಅಂತ ಯಾವುದೇ ಕಾರ್ಯಕ್ರಮ ಇರಲಿ ವಿಶ್ವನಾಥ್ ಅಣ್ಣವ್ರು ಪ್ರತಿಯೊಂದು ವಿಚಾರದಲ್ಲೂ ಅವರು ನಮ್ಮನ್ನು ಎಚ್ಚರಿಸ್ತಾನೆ ಇದ್ದಾರೆ. ಅದರಂತೆ ನಾವು ನಮ್ಮ ಗ್ರಾಮ ಪಂಚಾಯತಿಯಿಂದ ಎಲ್ಲ ಸ್ವಚ್ಛತೆ ಮಾಡ್ತಾ ಇದ್ದೀವಿ, ನಾವು ಶ್ರಮಿಸ್ತಾ ಇದ್ದೀವಿ. ಪ್ರತಿ ಶನಿವಾರ, ತಿಂಗಳಲ್ಲಿ ಒಂದು ಶನಿವಾರ ಸ್ವಚ್ಛತೆಗೆ ನಮ್ಮ ಗ್ರಾಮ ಪಂಚಾಯತಿಯಿಂದ ಆದ್ಯತೆ ಕೊಟ್ಟಿದ್ದೀವಿ. ನಾವು ನಮ್ಮ ಏನು ಯುವಕ ಮಿತ್ರರು ಪ್ಲಸ್ ಗ್ರಾಮ ಪಂಚಾಯತಿ ಸದಸ್ಯರು, ಗ್ರಾಮ ಪಂಚಾಯತಿ ನೌಕರು ಎಲ್ಲರೂ ತಗೊಂಡು ಪ್ರತಿ ಒಂದು ತಿಂಗಳಲ್ಲಿ ಒಂದು ಶನಿವಾರ ಸ್ವಚ್ಛತೆಗಾಗಿಯೇ ಮೀಸಲಿಟ್ಟಿದ್ದೀವಿ. ಅದರಂತೆ ನಾವು ಕಾರ್ಯಕ್ರಮ ನಡೆಸ್ಕೊಂಡು ಹೋಗ್ತೀವಿ. ನಮಗೆ ಮಾರ್ಗದರ್ಶಕರಾದ ವಿಶ್ವನಾಥ್ ಅಣ್ಣನವ್ರಿಗೂ ಹಾಗೂ ನರೇಂದ್ರ ಮೋದಿಜಿಯವ್ರಿಗೂ ಈ ಶುಭ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಅರ್ಪಿಸ್ತಿದ್ದೇನೆ.